Hey guys, welcome back to my channel. ಇವತ್ತು ನಾನು ಮೀಶೋದಿಂದ ಕಿಚನ್ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಅದು ಹೇಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸುತ್ತೇನೆ. ಸೊ ಇದು ಬಂದುಬಿಟ್ಟು ಕಿಚನ್ಗೆ ತುಂಬ ಉಪಯೋಗಕರವಾಗುವ ಪ್ರಾಡಕ್ಟ್ ಆಗಿದೆ. ಸೊ ನಮಗೆ ಇದು ಹೇಗಿದೆ ಅಂತ ಓಪನ್ ಮಾಡಿ ನೋಡೋಣ. ಸೊ ಫಸ್ಟಿಗೆ ನಮಗೆ ಈ ಸಣ್ಣದಾದ ಪ್ಯಾಕೇಜನ್ನು ಓಪನ್ ಮಾಡಿ ನೋಡೋಣ. ಸೊ ಗೈಸ್, ಇದರಲ್ಲಿ ಬಂದುಬಿಟ್ಟು ಎರಡು ಸ್ಟ್ರೈನರ್ಸ್ ಇದೆ. ಇದು ತುಂಬ ಉಪಯೋಗಕರವಾಗುತ್ತೆ. ಸೊ ನೋಡಿ ಇದು ಹೇಗಿದೆ ಅಂತ. ಬನ್ನಿ, ನಾನು ಇದನ್ನು ಓಪನ್ ಮಾಡ್ತೇನೆ. ನಾನು ಕೂಡ ಇದನ್ನು ಓಪನ್ ಮಾಡಿಲ್ಲ. ಸೊ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೋಡಿ ಗೈಸ್, ಇದು ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ. ಇಲ್ಲಿ ನೋಡ್ಬೋದು ಗೈಸ್ ನೀವು, ಒಳ್ಳೆಯ ಪ್ಯಾಕೇಜ್ನಲ್ಲಿ ಇದು ಬಂದಿದೆ. ಸೊ ಇದನ್ನು ಈಗ ಓಪನ್ ಮಾಡೋಣ. ಇದರಲ್ಲಿ ಎರಡು ಕಾಂಬೋ ಇದೆ. ನಾನು ಇದರಲ್ಲಿ ಎರಡು ಕಾಂಬೋ ಸೆಟ್ ತೆಗೆದಿದ್ದೇನೆ. ಸೊ ಇದಕ್ಕೆ ರೇಟು ಕೂಡ ಕಡಿಮೆ, ತುಂಬ ಉಪಯೋಗಕರವಾಗುತ್ತೆ. ಸೊ ಗೈಸ್, ಇದು ತುಂಬ ಯೂಸ್ಫುಲ್ ಆಗಿರುವ ಪ್ರಾಡಕ್ಟ್ ಆಗಿದೆ. ಸೊ ಇದನ್ನು ಹೇಗೆ ಉಪಯೋಗ ಮಾಡುವುದು ಅಂತ ನಾನು ತೋರಿಸ್ತೇನೆ. ಇದರಲ್ಲಿ ನೋಡಿ ಎರಡು ಸಿಕ್ಕಿದೆ. ಸೊ ಇದನ್ನು ನಾನು ಕಾಂಬೋ ಆಫರ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಕಡಿಮೆ ರೇಟ್ನಲ್ಲಿ ಎರಡು ಸಿಗ್ತಾ ಇದೆ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ಇದನ್ನು ನೋಡಿ, ತುಂಬ ಇದು ಸ್ಟ್ರೈನರ್ ಅಲ್ಲ. ಸೊ ನಾವು ಮಾರ್ನಿಂಗೆಲ್ಲ ನೋಡಿ ಖಾಲಿ ಹೊಟ್ಟೆಯಲ್ಲಿ ಎಲ್ಲ ಜೀರಿಗೆ ನೀರೆಲ್ಲ ಕುಡಿತೀವಲ್ಲ, ಆಗ ನಮಗೆ ಇದನ್ನು ಜೀರಿಗೆಯನ್ನೆಲ್ಲ ಅದರೊಳಗೆ ಹಾಕಿ ನೀ ಕುದಿಯುವ ನೀರಿಗೆ ಹಾಕಿದರೆ ಸಾಕು. ಆಗ ನಮಗೆ ಅದನ್ನು ಫಿಲ್ಟರ್ ಮಾಡಬೇಕಂತ ಏನಿಲ್ಲ. ಸೊ ನಮಗೆ ಅದರಲ್ಲಿ ಈಸಿಯಾಗಿ ಕುಡಿಬಹುದು. ಮತ್ತು ಬಿರಿಯಾನಿ, ಪಲಾವ್ ಮತ್ತು ಗೀ ರೈಸ್ ಎಲ್ಲ ಮಾಡುವಾಗ ತುಂಬ ಜನರಿಗೆ ಅದರ ಸ್ಪೈಸಸ್ ಎಲ್ಲ ಬಾಯಿಗೆ ಸಿಗೋದು ಇಷ್ಟವಿರೋದಿಲ್ಲಲ್ಲ. ಸೊ ಹಾಗೆ ನಮಗೆ ಈ ಇದರೊಳಗೆ ನಮಗೆ ಇದನ್ನು ಓಪನ್ ಮಾಡಿ ಇದರೊಳಗೆ ಸ್ಪೈಸಸನ್ನು ಹಾಕ್ಬೋದು. ಸೊ ಸ್ಪೈಸಸನ್ನು ಹಾಕಿದ ನಂತರ ನೀರು ಕುದಿಯುತ್ತೆ ಅಲ್ಲ, ಅಥವಾ ನಾವು ಬಿರಿಯಾನಿ ಮಾಡಿದಾಗ ಮಸಾಲೆ ಎಲ್ಲ ಕುದಿಯುತ್ತೆ ಅಲ್ಲ, ಆಗ ಇದನ್ನು ಜಸ್ಟ್ ಹಾಕಿದರೆ ಸಾಕು. ಸೊ ಇದರ ಫ್ಲೇವರ್ ಕೂಡ ಸಿಗುತ್ತೆ ನಮಗೆ, ಅದರ ಬಾಯಿಗೆ ಸಿಗುವ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ಇದನ್ನು ಹೇಗೆ ಓಪನ್ ಮಾಡೋದು ಅಂತ ತೋರಿಸ್ತೇನೆ. ಸೊ ಸೈಡ್ನಲ್ಲಿ ನೋಡಿ ಎರಡು ಇದುಂಟಲ್ಲ, ಇದನ್ನು ಜಸ್ಟ್ ಹೀಗೆ ತಿರುಗಿಸಿದರೆ ಸಾಕು. ಈ ಕಡೆ ಕೂಡ ಇದೆ. ಎರಡನ್ನು ಹೀಗೆ ಮಾಡಿದರೆ ಇದು ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇದರೊಳಗೆ ಸ್ಪೈಸಸ್ ಹಾಕೋದಾ ಅಥವಾ ನಾವು ನೀರಿಗೆ ಯಾವುದನ್ನು ಹಾಕಿ ಕುದಿಸಬೇಕು ಅಂತಿದ್ದೀವಿ ಅದನ್ನು ಹಾಕಿ ಕುದಿಸಿದರೆ ಸಾಕು. ಸೊ ಅದು ಚೆನ್ನಾಗಿ ಕುದಿಯುತ್ತೆ. ನೋಡ್ಬೋದು, ಇದು ತುಂಬ ಉಪಯೋಗಕರವಾಗುತ್ತೆ. ಸೊ ಗೈಸ್, ನೋಡ್ಬೋದು ನೀವು ಈ ಪಿಕ್ಚರ್ನಲ್ಲಿ ಹೇಗೆ ಇದನ್ನು ಯೂಸ್ ಮಾಡೋದು ಅಂತ. ನಾವು ನೋಡಿ ಗೈಸ್, ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಇದರ ರೇಟ್ ಬಂದುಬಿಟ್ಟು ತುಂಬ ಕಡಿಮೆ ರೇಟು, ಎರಡು ಸಿಗುತ್ತೆ. ಸೊ ನಮಗೆ ಇದನ್ನು ಒಂದು ಬೇಕಾಗಿದ್ದರೆ ನಮಗೆ ಬಿರಿಯಾನಿ, ಗೀ ರೈಸ್ ಆ ಥರದ್ದೆಲ್ಲ ಮಾಡುವಾಗ ಹಾಕ್ಬೋದು. ಇನ್ನೊಂದು ಬೇಕಿದ್ದರೆ ನಮಗೆ ಖಾಲಿ ಹೊಟ್ಟೆಯಲ್ಲಿ ಎಲ್ಲ ನಾವು ಕುಡಿತೀವಲ್ಲ ಒಂದೊಂದು, ಸೊ ಅದಕ್ಕೆ ಕೂಡ ಯೂಸ್ ಮಾಡ್ಬೋದು. ಸೊ ಇದರ ರೇಟ್ ಬಂದುಬಿಟ್ಟು ಬರೀ ಇನ್ನೂರ ಎರಡು ರೂಪಾಯಿ. ಸೊ ಗೈಸ್, ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಪರ್ಚೇಸ್ ಮಾಡ್ಬೋದು. ಹಾಗಾದರೆ ಬನ್ನಿ ನಮಗೆ ನೆಕ್ಸ್ಟ್ ಪ್ರಾಡಕ್ಟನ್ನು ನೋಡೋಣ. ಸೊ ಗೈಸ್, ಇದು ಬಂದುಬಿಟ್ಟು ತುಂಬ ಯೂಸ್ಫುಲ್ ಆಗಿರುವ ಒಂದು ಪ್ರಾಡಕ್ಟ್ ಆಗಿರುತ್ತೆ. ಸೊ ನಮಗೆ ಕಿಚನಲ್ಲಿ ಸ್ಟೋರೇಜ್ ಮಾಡಲೆಲ್ಲ ನಮಗೆ ತುಂಬ ಬೇಕಾಗಿರುವ ಯೂಸ್ಫುಲ್ ಆಗಿರುವ ಪ್ರಾಡಕ್ಟ್ ಆಗಿದೆ. ಸೊ ನಮಗೆ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ.
ಸೊ ನೋಡಿ ಗೈಸ್, ಇದು ತುಂಬ ಒಳ್ಳೆಯ ಪ್ಯಾಕೇಜ್ನಲ್ಲಿ ಒಳ್ಳೆಯ ರೇಟ್ನಲ್ಲಿ ಬಂದಿದೆ. ತುಂಬ ಶೈನಿಂಗ್ ಆಗ್ತಿದೆ, ತುಂಬ ಒಳ್ಳೆಯ ಪ್ರಾಡಕ್ಟ್ ಆಗಿದೆ. ನನಗೆ ತುಂಬ ಇಷ್ಟವಾಯಿತು ಪರ್ಸ್ನಲಿ. ಇದು ತುಂಬ ನನಗೆ ಇಷ್ಟವಾಯಿತು, ಏಕೆಂದರೆ ಕಿಚನಲ್ಲಿ ಎಲ್ಲ ನಮಗೆ ತುಂಬ ನೀಟಾಗಿ ಇದರಲ್ಲಿ ಇಡ್ಬೋದು, ನಮಗೆ ಸ್ಟೋರೇಜ್ ಮಾಡ್ಬೋದು. ಸೊ ನಾನು ಇದು ನಮಗೆ ಪಿಸ್ತಾ ಬಾದಾಮ್ ಅದೆಲ್ಲ ಸ್ಟೋರ್ ಮಾಡಲಿಕ್ಕಾಗಿ ತಂದಿರೋದು. ಸೊ ಇದರಲ್ಲಿ ನಮಗೆ ಅರಿಶಿನ ಪುಡಿ ಎಲ್ಲ ಹಾಕುವ ಸಣ್ಣ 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 ಡಬ್ಬಿ ಕೂಡ ಇದೆ ಇದರಲ್ಲಿ. ಇದರಲ್ಲಿ ಹನ್ನೆರಡು ಪೀಸಸ್ ಸಿಗ್ತಾ ಇದೆ. ನೋಡೋಣ ಗೈಸ್, ಈಗ ಇದನ್ನು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತ ನೋಡೋಣ. ನಾನು ಈಗ ಇದನ್ನು ಈ ದೊಡ್ಡ ಬಾಕ್ಸನ್ನು ಈಗ ಓಪನ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಫೋರ್ ಬಾಕ್ಸಸ್ ಸಿಗ್ತಾ ಇದೆಯಲ್ಲ, ಅದರಲ್ಲಿ ಎರಡೆರಡು ಬಾಕ್ಸ್ ಒಳಗೆ ಇದೆ. ಸೊ ಇದು ದೊಡ್ಡದು, ಇದರೊಳಗೆ ನೋಡ್ಬೋದು ತುಂಬ ಒಳ್ಳೆಯ ಪ್ಯಾಕೇಜ್ನಲ್ಲಿ ಬಂದಿದೆ, ಎಲ್ಲ ಕವರ್ ಮಾಡಿ ತಂದಿದ್ದಾರೆ. ಸೊ ತುಂಬ ಒಳ್ಳೆಯ ಕವರ್ ಆಗಿ ಒಳ್ಳೆ ಕ್ವಾಲಿಟಿ ಮತ್ತು ತುಂಬ ಶೈನಿಂಗ್ ಆಗಿ ತುಂಬ ಚೆನ್ನಾಗಿದೆ. ನಮ್ಮ ಕಿಚನ್ ಎಲ್ಲ ತುಂಬ ನೀಟಾಗಿ ಕಾಣಿಸುತ್ತೆ. ಸೊ ನೋಡ್ಬೋದು ಗೈಸ್, ಇದರೊಳಗೆ ಒಂದು ಬಾಕ್ಸ್ ಇದೆಯಲ್ಲ, ಆ ಬಾಕ್ಸ್ನಲ್ಲಿ ಕೂಡ ಒಂದು ಬಾಕ್ಸ್ ಇದೆ. ಆಗ ಈ ಮೂರು ಬಾಕ್ಸಿಗೂ ಕೂಡ ಮೂರು ಸ್ಪೂನ್ ಸಿಗುತ್ತೆ. ಹಾಗಾದರೆ ಹನ್ನೆರಡು ಪೀಸಸ್ ಈ ಬಾಕ್ಸ್ನಲ್ಲಿ, ಎಲ್ಲ ಬಾಕ್ಸ್ನಲ್ಲಿ ಕೂಡ ಸ್ಪೂನ್ ಸಿಗುತ್ತೆ. ಸೊ ನಮಗೆ ಸ್ಪೂನ್ ಏನೋ ಹಾಕಬೇಕು ಅಂತೇನಿಲ್ಲ, ಅದರೊಳಗೇ ಸ್ಪೂನ್ ಕೂಡ ಇದೆ. ಇದು ಕಮ್ಮಿ ಅಂದರೆ ಕಮ್ಮಿ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು, ಇದು ತುಂಬ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ದೊಡ್ಡ ಸೈಜ್ ಇರುವ ಈ ಡಬ್ಬಿಯಲ್ಲಿ ನಮಗೆ ಬೇಳೆ ಅದೆಲ್ಲ ಹಾಕಿಡ್ಬೋದು. ಅದರಲ್ಲಿ ಸ್ವಲ್ಪ ಸಣ್ಣ ಇದೆಯಲ್ಲ, ಅದರಲ್ಲಿ ನಮಗೆ ಪೌಡರ್ಸ್ ಎಲ್ಲ ಹಾಕಿ ಇಡ್ಬೋದು. ಅರಿಶಿನ ಪುಡಿ ಮತ್ತು ಮೆಣಸಿನ ಪುಡಿ ಎಲ್ಲ ಇರುತ್ತೆ ಅಲ್ಲ, ಅದೆಲ್ಲ ಹಾಕ್ಬೋದು. ಅದರಲ್ಲಿ ಇನ್ನೂ ಸಣ್ಣದು ಕೂಡ ಇದೆ, ಅದರಲ್ಲಿ ಸಾಸಿವೆ, ಮೆಂತೆ, ಜೀರಿಗೆ ಎಲ್ಲ ಇರ್ತದಲ್ಲ, ಅದೆಲ್ಲ ಹಾಕ್ಬೋದು. ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ನಮಗೆ ಕಿಚನಲ್ಲಿ ಸ್ಟೋರ್ ಮಾಡ್ಬೋದು. ನೋಡ್ಬೋದು ಗೈಸ್, ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಈ ಪ್ರಾಡಕ್ಟನ್ನ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಪರ್ಚೇಸ್ ಮಾಡ್ಬೋದು ಇಷ್ಟವಿದ್ದರೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಸೊ ಇದರ ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಅಲ್ಲಿ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲದಿದ್ದರೆ ಇದೇ ವಿಡಿಯೋದಲ್ಲಿ ನಾನು ಕೊನೆಯದಾಗಿ ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತೇನೆ. ಸೊ ನಿಮಗೆ ಅಲ್ಲಿ ಸ್ಕ್ಯಾನ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸ್ಕ್ಯಾನ್ ಮಾಡಿ ಪರ್ಚೇಸ್ ಮಾಡುವುದು ಹೇಗೆ ಅಂತ ನಾನು ಲಾಸ್ಟ್ನ meesho ಪರ್ಚೇಸ್ ವಿಡಿಯೋದಲ್ಲಿ ನಾನು ಮಾಡಿದ್ದೇನೆ. ಸೊ ನಿಮಗೆ ಅಲ್ಲಿ ನೋಡ್ಬೋದು. ಸೊ ಕ್ಯೂ ಆರ್ ಕೋಡ್ನಲ್ಲಿ ನಿಮಗೆ ಈಸಿಯಾಗಿ ಸರ್ಚ್ ಮಾಡ್ಬೋದು. ನಾನು ತೋರಿಸಿರುವ ಎರಡು ಪ್ರಾಡಕ್ಟ್ ಕೂಡ ಅಲ್ಲಿ ಬರುತ್ತೆ. ಸೊ ನೋಡಿ ಗೈಸ್, ನಿಮಗೆ ಇದು ಇಷ್ಟವಿದ್ದರೆ ಇದರ ಲಿಂಕ್ ಕೂಡ ನಾನು ಹಾಕಿರ್ತೇನೆ. ಸೊ ಇದು ಒಳ್ಳೆ ವರ್ಕಿಂಗ್ ಕೂಡ ಆಗ್ತಾಯಿದೆ, ಮುಚ್ಚಲಿಕ್ಕೂ ಕೂಡ ಮತ್ತು ಓಪನ್ ಮಾಡಲಿಕ್ಕೆಲ್ಲ ಈಸಿಯಾಗಿದೆ ಮತ್ತು ಕವರ್ ಆಗಿ ತುಂಬ ಚೆನ್ನಾಗಿದೆ. ಗೈಸ್, ಇದರ ರೇಟ್ ಬಂದುಬಿಟ್ಟು ತುಂಬ ಅಂತಂದರೆ ತುಂಬ ಕಡಿಮೆ, ಇನ್ನೂರ ಎಂಬತ್ತೈದು ರೂಪಾಯಿಗೆ ಹನ್ನೆರಡು ಪೀಸ್ ನಿಮಗೆ ಬಾಕ್ಸ್ ಸಿಗುತ್ತೆ ಮತ್ತು ಅದರೊಳಗೆ ಸ್ಪೂನ್ ಕೂಡ ಸಿಗುತ್ತೆ. ಸೊ ಗೈಸ್, ಇಲ್ಲಿ ನಾನು ಕ್ಯೂ ಆರ್ ಕೋಡನ್ನು ನೀಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಸ್ಕ್ರೀನ್ಶಾಟ್ ತೆಗೆದು ಮತ್ತು ಮೀಶೋದಲ್ಲಿ ಹೋಗಿ ನಿಮಗೆ ಸರ್ಚ್ ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ನಾನು ಹಾಕಿರುವ ಈ ಕ್ಯೂ ಆರ್ ಕೋಡ್ನಿಂದ ನಿಮಗೆ ಎರಡು ಪ್ರಾಡಕ್ಟು ಕೂಡ ಈಸಿಯಾಗಿ ಅಲ್ಲಿಂದಲೇ ನೋಡ್ಬೋದು. ಲಿಂಕೆಲ್ಲ ಒತ್ತಿ ಒಂದೊಂದು ಒತ್ತಬೇಕು ಅಂತ. ಸೊ ನಿಮಗೆ ಈ ಪ್ರಾಡಕ್ಟ್ ಎಲ್ಲ ಇಷ್ಟವಾಗಿದ್ದರೆ ಮತ್ತು ನನ್ನ ಈ ವಿಡಿಯೋ ಎಲ್ಲ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. So thank you for watching the video. Please subscribe to my channel.